ಸ್ಟಾರ್ಟ್. ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಲಿ. ನನ್ನ ಜೊತೆ ನಮ್ಮ ಸಹೋದ್ಯೋಗಿಗಳಾದಂತ ಸುಖೇಶ್ ಪಡಿಬಾಗ್ಲೂರಿದ್ದಾರೆ. ಇವತ್ತು ಸಾಕಷ್ಟು ಪ್ರಮುಖ ವಿಚಾರ ಆದಂತಹ, ಅಂದ್ರೆ ಇಡೀ ರಾಜ್ಯದಲ್ಲಿ ಆ ಒಂದ್ ರೀತಿಯ ಶೋಕಕ್ಕೆ ಕಾರಣ ಆಗಿದ್ದಂತಹ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದ್ದಂತಹ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಮೃತಪಟ್ಟಿದ್ರು. ಆ ಘಟನೆ ಸಂಬಂಧಪಟ್ಟಂತೆ ಆ ಇತಿಹಾಸದಲ್ಲಿ ಯಾರು ಕೂಡ ಮರೆಯಕ್ಕಾಗೋದಿಲ್ಲ. ಆ ರೀತಿ ಘಟನೆ, ದುರ್ಘಟನೆ ಸಂಭವಿಸಿತ್ತು. ಆ ಘಟನೆ ಸಂಬಂಧಪಟ್ಟಂತೆ ಸರ್ಕಾರ ಆ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಜಾನ್ ಮೈಕಲ್ ಕುನ್ಹಾ ಅವರ ನೇತೃತ್ವದ ತನಿಖೆಗೆ ಆದೇಶ ಮಾಡಿತ್ತು. ಆ ತನಿಖೆಯ ವರದಿಯನ್ನ ಕಳೆದ ಹದಿನೈದು ದಿವಸಗಳಿಂದ ಕೊಟ್ಟಿತ್ತು. ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಆ ವರದಿ ಮಂಡನೆ ಆಗಿತ್ತು. ಅಂದ್ರೆ ಆ ವರದಿಯನ್ನ ಸಚಿವ ಸಂಪುಟ ಮಂಡನೆ ಆಗಿತ್ತು. ಇವತ್ತು ಯಾಕೆ ಈ ವಿಚಾರ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ, ವಿಮರ್ಶೆ ಮಾಡ್ತಾ ಇದೀವಿ ಅಂತಂದ್ರೆ, ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಆ ವರದಿಯನ್ನು ಅಂಗೀಕಾರ ಮಾಡಿ ಪ್ರಮುಖ ನಿರ್ಧಾರವನ್ನ ಸಚಿವ ಸಂಪುಟ ಸಭೆ ಅಂದ್ರೆ ಸರ್ಕಾರ ಕೈಗೊಂಡಿದೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಒಂದು, ಯಾರು ಏನ್ ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅಂದ್ರೆ ಸರ್ಕಾರಿ ಅಧಿಕಾರಿಗಳನ್ನ ಸಂಬಂಧಪಟ್ಟಂತೆ ಅವರ ವಿರುದ್ಧ ಇಲಾಖಾ ತನಿಖೆ, ಮತ್ತೊಂದ್ ಕಡೆ ಯಾರು ಕಾರಣಕರ್ತರಾಗಿದ್ದಾರೆ ಖಾಸಗಿ ಸಂಸ್ಥೆಗಳು K S C A, R C B ಸೇರಿದಂತೆ ಖಾಸಗಿ ಸಂಸ್ಥೆಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕೋದಕ್ಕೆ ತೀರ್ಮಾನ ಆಗಿರುವಂತದ್ದು. ಹಾಗಾದ್ರೆ ಪ್ರಶ್ನೆ, ಕೇವಲ ಸರ್ಕಾರಿ ಅಧಿಕಾರಿಗಳು ಮತ್ತು ಖಾಸಗಿ ಸಂಸ್ಥೆಗಳು ಮಾತ್ರ ಇದಕ್ಕೆ ಹೊಣೆನಾ, ಉಳಿದವರು ಯಾರು ಕೂಡ ಹೊಣೆನೇ ಇಲ್ವಾ? ಇವೆಲ್ಲ ಕೂಡ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು. ಈ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ, ಯಾಕಂದ್ರೆ ಇದು ಮಹತ್ತರವಾದ ಇಂದು ತೀರ್ಮಾನ ಆಗಿರುವಂತದ್ದು. ಸುಖೇಶ್, ಇವತ್ತು ಒಂದು ಈ ವರದಿ ಏನಿದೆ ಮತ್ತೆ ಏನೆಲ್ಲ ಕ್ರಮ ಕೈಗೊಳ್ಳಬಹುದು ಅನ್ನೋ ಸಂಬಂಧಪಟ್ಟಂತೆ ಒಂದಷ್ಟು ಕುತೂಹಲದ ಜೊತೆಗೆ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ರು.
ಹೌದು.
ಅಂತಿಮವಾಗಿ ವರದಿಯನ್ನು ಅಂಗೀಕಾರ ಮಾಡಿದ್ದಾರೆ. ಆ ಸಂಸ್ಥೆ, ಖಾಸಗಿ ಸಂಸ್ಥೆಗಳು ಮತ್ತು ಸರ್ಕಾರಿ ಅಧಿಕಾರಿ ಸಂಬಂಧಪಟ್ಟಂತೆ ಶಿಫಾರಸು ಮಾಡಿರುವಂತದ್ದು ಕ್ರಮಕ್ಕೆ, ಇಲ್ಲಿ ಖಾಸಗಿ ಸಂಸ್ಥೆಗಳ ವಿರುದ್ಧ ಕ್ರಮಕ್ಕೆ ಏನು ಕ್ರಿಮಿನಲ್ ಮೊಕದ್ದಮೆ ಹಾಕಿರುವಂತದ್ದು.
ಹೌದು.
ಸೊ ಈ ವರದಿ ಈಗ ಅಂಗೀಕಾರ ಆಗಿರುವಂತದ್ದು, ಈ ಕ್ರಮ ಅಂತಂದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ? ಅಂದ್ರೆ ಯಾವ ರೀತಿ ನೀವು ನೋಡ್ತೀರ ಅಂತ?
ಈಗ ವಿಜಯ್, ಏನಂದ್ರೆ ಈ ದುರಂತ ಬಹಳ ಘೋರ ದುರಂತ ಅದು. ಬೆಂಗಳೂರಿಗೆ ಯಾವ ಕಾರಣಕ್ಕೂ ಕರ್ನಾಟಕದಲ್ಲಿ ಆಗ್ಬಾರ್ದಾಗಿತ್ತು, ಎಲ್ಲೂ ಆಗ್ಬಾರ್ದು, ಕರ್ನಾಟಕದಲ್ಲಿ ಆಗಿದ್ದು ಒಂದು ಕಪ್ಪು ಚುಕ್ಕೆ. ನಮ್ಗೆ ಅದೊಂದು ಬಹಳ ಒಂದು ಸುಸಂದರ್ಭದಲ್ಲಿ ಆಗಿತ್ತು. ಆಕ್ಚುಲಿ ಆರ್ ಸಿ ಬಿ ಗೆದ್ದು ವಿಜಯೋತ್ಸವ ಆದಾಗ ಆ ಕ್ಷಣದಿಂದಲೂ ಒಂದು ನಡೀತಿದ್ದ ದೊಡ್ಡ ಬೆಳವಣಿಗೆ ಏನಂದ್ರೆ, ಘಟನೆ ಆದ ನಂತರ ಆಗ್ತಿದ್ದ ದೊಡ್ಡ ಬೆಳವಣಿಗೆ ಅಂದ್ರೆ ಸರ್ಕಾರ ಇದರಿಂದ ಮುಂಚ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಿರೋದು. ಅದು ಮೇಲ್ನೋಟಕ್ಕೆ ಆಲ್ರೆಡಿ ಸಾಬೀತಾಗಿದೆ. ಅಂದ್ರೆ ಆ ಆ ದಿನದ ಘಟನೆಗಳನ್ನೆಲ್ಲ ಏನೇನು ಕಾರ್ಯಕ್ರಮಗಳಾಯ್ತು ಏನೆಲ್ಲ ನಾವು ಗಮನಿಸಿದ್ರೆ, ನಾವೆಲ್ಲರೂ ಗಮನಿಸಿದ್ವಿ. ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಆಯ್ತು, ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಇತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಪಕ್ಕದಲ್ಲಿ ಘಟನೆಗಳ ಆಗಿರೋದು, ಕಾಲ್ತುಳಿತ ಆಗಿರೋದು. ಆ ಆ ಸಂದರ್ಭದಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿರೋದು. ಅದ್ರ ಘಟನೆ ಆದ ನಂತರ ದೊಡ್ಡ ಮಟ್ಟದ ಟೀಕೆ ಹೋಯ್ತು ಸರ್ಕಾರದ ವಿರುದ್ಧ, ಇನ್ನು ಆಯೋಜಕರ ವಿರುದ್ಧ, ಎಲ್ಲರ ಬಗ್ಗೆ ನಾವು ಬಂತು. ಜೊತೆಗೆ ಆರ್ ಸಿ ಬಿಗೆ ಏನೋ ಕೇಸ್ ಹಾಕಿಸ್ಕೊಂಡಿದ್ದಾರೆ. ಈ ಇದ್ರ ಶಿಫಾರಸಿನ ಪ್ರಕಾರ ಅವ್ರ ಕೇಸ್ ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ಆಗುತ್ತೆ, ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್ ಮಾಡಾಗುತ್ತೆ. ಆಮೇಲೆ ಡಿ ಎನ್ ಎ ಅಂತ ಅಂದ್ರೆ ಆ ಕಾರ್ಯಕ್ರಮದ ಆಯೋಜಕ ಆಯೋಜಕರಂದ್ರೆ ಅದು ಇವೆಂಟ್ ಮ್ಯಾನೇಜರ್ ಅವರು, ಅವರ ಮೇಲೂ ಅವರು ಸರಿ ಆಯೋಜಿಸಿಲ್ಲ ಅನ್ನೋ ಕಾರಣಕ್ಕೆ. ಎರಡನೇದ್ದು ಕೆ ಎಸ್ ಸಿ ಕರ್ನಾಟಕ ಕ್ರಿಕೆಟ್ ಸಂಸ್ಥೆ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮೇಲೆ ಒಂದು ಮೂರು ಮಂದಿ ಹ್ಮ್
ಅದು ಎಕ್ಸಾಕ್ಟ್ ಸುರೇಶ್ ಒಂದು ವೀಕ್ಷಕರಿಗೆ ಸೊ ಯಾರ್ಯಾರ ವಿರುದ್ಧ ಅಂತ ಶಿಫಾರಸ್ ಮಾಡಲಾಗಿದೆ ಕ್ರಮಕ್ಕೆ ಅದು ಓದಿ ಹೇಳ್ಬಿಡ್ತೀನಿ.
ಹ್ಮ್
ಅಂದ್ರೆ ಆ, ಏನು ಜಾನ್ ಮೈಕಲ್ ಕುನ್ಹಾ ವರದಿಯ ಪ್ರಕಾರ ಸಚಿವ ಸಂಪುಟ ಸಭೆ ಯಾರ್ಯಾರ ವಿರುದ್ಧ ಕ್ರಮ ಅಂತ ಅದರ ಪ್ರಕಾರ Royal Challengers Private Limited R C B, D N A Entertainment Network, K S C ಅಂದ್ರೆ ಕರ್ನಾಟಕ stadium Chinnaswamy stadium K S C ಮತ್ತು ಅದರ ಅಧ್ಯಕ್ಷರಾದ ಕೆ ಎಸ್ ಸಿ ಅಧ್ಯಕ್ಷರಾದಂತ ರಘುರಾಮ್ ಭಟ್, ಮಾಜಿ ಕಾರ್ಯದರ್ಶಿ ಎಸ್ ಶಂಕರ್, ಅಂದ್ರೆ ಆಗ ಕಾರ್ಯದರ್ಶಿ ಆಗಿದ್ರು ಆಮೇಲೆ ರಾಜೀನಾಮೆ ಕೊಟ್ಟರು ಎಸ್ ಶಂಕರ್ ಮತ್ತು ಮಾಜಿ ಖಜಾಂಚಿ ಇ ಎಸ್ ಜೈರಾಮ್,
ಹೇಳಿ ಹೇಳಿ. ಹೌದು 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 ಹೌದು. ನಂತರ ಅವ್ರು ರಾಜೀನಾಮೆ ಕೊಟ್ಟಿದ್ರು ಹೊಣೆಗಾರಿಕೆ ಮೇಲೆ. ಹೌದು
ಏನು ಆರ್ ಎಸ್ ಎಲ್ ಪಿ ಉಪಾಧ್ಯಕ್ಷ ರಾಜೇಶ್ ಮೆನನ್ ರಾಜೇಶ್ ಮೆನನ್ ಮತ್ತು ಡಿ ಎನ್ ಎ ಎಂಟರ್ಟೈನ್ಮೆಂಟ್ ನ ವ್ಯವಸ್ಥಾಪಕ ನಿರ್ದೇಶಕರಾದಂತ ಟಿ ವೆಂಕಟ್ ವರ್ಧನ್, ಉಪಾಧ್ಯಕ್ಷ ಸುನಿಲ್ ಮಾಧುರ್ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ.
ರಾಜೇಶ್ ಮೆನನ್. ಹೌದು. ಹ್ಮ್ ಹೌದು ಹೌದು ಹೌದು
ನಾನು ಏನಿಷ್ಟು ಹೆಸರು ಓದ್ದೆ, ಆ ಅವರ ವಿರುದ್ಧ ಮತ್ತು ಸಂಸ್ಥೆ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕುವಂಥದ್ದು. ಅದೇ ರೀತಿ ಬೆಂಗಳೂರು ನಗರ ಈ ಹಿಂದೆ ಪೊಲೀಸ್ ಕಮಿಷನರ್ ಆದಂತ ಬಿ ದಯಾನಂದ್, ಹಿಂದಿನ ಹೆಚ್ಚುವರಿ ಪೊಲೀಸ್ ಕಮಿಷನರ್ ವಿಕಾಸ್ ಕುಮಾರ್ ವಿಕಾಸ್ ಕುಮಾರ್ ಮತ್ತು ಹಿಂದಿನ ಡಿ ಸಿ ಪಿ ಆದಂತ ಇವಾಗೆಲ್ಲ ಅವರೆಲ್ಲರೂ ಕೂಡ ಅಮಾನತಾಗಿರುವಂತದ್ದು ಶೇಖರ್ ಮತ್ತು S P Chikkannanavar, Cubbon Park ಉಪ ಉಪವಿಭಾಗದ ಹಿಂದಿನ ಎ ಸಿ ಪಿ ಆದಂತ ಸಿ ಬಾಲಕೃಷ್ಣ, ಕಬ್ಬನ್ ಪಾರ್ಕ್ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಗಿರೀಶ್ ಈ ದುರಂತಕ್ಕೆ ಕಾರಣ ಆಗಿದ್ದಾರೆ ಅಂತ ಹೇಳಲಾಗಿದೆ.
ಹೌದು ಹೌದು ಹೌದು
ಇವರ ವಿರುದ್ಧ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಈ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಇಲಾಖಾ ವಿಚಾರಣೆ, ಮತ್ತೊಮ್ಮೆ ಇಲಾಖಾ ವಿಚಾರಣೆ ಮಾಡಿ ಮುಂದಿನ ಕ್ರಮ ಅಂತ ಹೇಳಿರುವಂತದ್ದು.
ಹ್ಮ್
ಸೊ ಇದು ಈಗ ಆಗಿರುವಂತದ್ದು ತೀರ್ಮಾನ.
ಹೌದು.
ಹೇಳಿ.
ಅದೇ ನೀವೀಗ ಹೇಳಿದ್ರಲ್ಲ, ಈಗ ನಾನು ಅದೇ ವಿಚಾರಕ್ಕೆ ಬರ್ತೀನಿ, ಬಟ್ ನೀವು ಸ್ಪಷ್ಟವಾಗಿ ಹೇಳಿದ್ದು ಒಳ್ಳೇದಾಯ್ತು. ಯಾರ ಮೇಲೆ ಪ್ರಕರಣ ದಾಖಲೆ ನಮ್ಮ ವೀಕ್ಷಕರಿಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಯ್ತು. ಇದರಲ್ಲಿ ಎಲ್ಲೂ ರಾಜಕಾರಣಿಗಳ ಶಿಫಾರಸಲ್ಲಿ ರಾಜಕಾರಣಿಗಳ ಹೆಸರು ಕಾಣ್ತಾ ಇಲ್ಲ. ನಾವು ಕ್ಲಿಯರ್ ಅಲ್ವಾ ಈಗ?
ಹೌದು,
ಯಾಕೆ ನಾನು ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅವತ್ತಿನ ಕಾರ್ಯಕ್ರಮದಲ್ಲಿ ರಾಜಕಾರಣಿಗಳು D C M C M ಇಬ್ರು ಪಾಲ್ಗೊಂಡಿದ್ರು. ನಮ್ ನಮ್ಮ ವಿಡಿಯೋಗಳಿದಾವೆ ಮತ್ತು ವಿಧಾನಸೌಧದ ಮುಂದೆ ಆಗದ ಕಾರ್ಯಕ್ರಮ ಆಗಿ ಸಿ ಎಂ ಇದ್ರು. ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಆಗಿರೋ ಕಾರ್ಯಕ್ರಮ ಡಿ ಸಿ ಎಂ ಇದ್ರು. ಕಪ್ಪುಗಳ ಕಪ್ಪೆತ್ತಿ ಅದಕ್ಕೆ ಮುತ್ತು ಕೊಟ್ಟಿರೋ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಿದೆ. ಅದಕ್ಕೆ ಟೀಕೆ ಟೀಕೆಗಳು ಆಗಿದೆ, ಟ್ರೋಲು ಎಲ್ಲವೂ ಆಗಿದೆ.
ಸಾಕಷ್ಟು ಟ್ರೋಲ್ ಕೂಡ ಆಗಿತ್ತು.
ಸೊ ಆಗಿರುವಾಗ ಇಲ್ಲಿ ನಮ್ಮ ಇವತ್ತಿನ ಚರ್ಚೆ ನನಗೆ ಚರ್ಚೆಗೆ ಪ್ರಮುಖ ಅಂಶ ಏನು ಅನ್ಸುತ್ತೆ ಅಂದ್ರೆ, ಇವರಿಗೆ ಯಾಕೆ ವಿನಾಯಿತಿ ಅನ್ನೋ ಒಂದು ಪ್ರಶ್ನೆ. ಅದು ಕ್ವೈಟ್ ಕಾಮನ್ ಪ್ರಶ್ನೆ ಅದು. ಯಾಕಂದ್ರೆ ಈಗ ಎಲ್ಲರೂ ಇಲ್ಲಿ ನಾವು ಇವರು ಇವರನ್ನು ಸಂಸ್ಥೆಗಳು ತಪ್ಪಿರ್ಬೋದು, ಆಗ ವರದಿ ಸುಳ್ಳು ತಪ್ಪು ಅಂತ ನಾವು ವಿಮರ್ಶೆ ಮಾಡಕ್ ಹೋಗ್ತಿಲ್ಲ, ನಮ್ಗೆ ವಿವರಣೆ ಮಾಡಕ್ ಹೋಗ್ತಿಲ್ಲ.
ವರದಿ ಬಗ್ಗೆ ನಾವು ವಿಮರ್ಶೆ ಮಾಡ್ತಾ ಇಲ್ಲ.
ಆಗ ಯಾಕಂದ್ರೆ ಇವರು ಹೊಣೆಗಾರರಾಗಿರ್ಬೋದು. ಯಾಕಂದ್ರೆ ಆರ್ ಸಿ ಬಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ ಮತ್ತೆ ಕೆ ಎಸ್ ಸಿ ಆರ್ ಕಾರ್ಯದರ್ಶಿ ಅಧ್ಯಕ್ಷರು ಮತ್ತೆ ಅಲ್ಲಿ ಖಜಾಂಚಿ ಅವರು ಅವರು ಅಲ್ಲಿ ಲೋಪ ಇರ್ಬೋದು ಅವ್ರದ್ದು ಮಾಡುವಾಗ. ಅಂದ್ರೆ ಇದು ಪ್ರಕರಣ ಎಕ್ಸಾಕ್ಟ್ ಆಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ ನಡೆದಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅವರ ವ್ಯಾಪ್ತಿಯಲ್ಲಿದೆ, ಅವರ ಆಡಳಿತದ ವ್ಯಾಪ್ತಿಯಲ್ಲಿರೋದು, ಕೆ ಸಿ ವ್ಯಾಪ್ತಿಯಲ್ಲಿರೋದ್ರಿಂದ ಅಲ್ಲೂ ಲೋಪ ಇರ್ಬೋದು. ಜೊತೆಗೆ ಇದು ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ ಡಿ ಎನ್ ಎಸ್ ಸಂಸ್ಥೆ, ಅವರು ಕಾರ್ಯಕ್ರಮ ಆಯೋಜನೆ ಮಾಡುವಾಗ ಅದಕ್ಕೆ ಬೇಕಾಗಿರೋ ಬಂದೋಬಸ್ತು, ಆಕ್ಚುಲಿ ಸಾಮಾನ್ಯ ಅವರು ಕ್ರಿಕೆಟ್ ಮ್ಯಾಚ್ ಇಂಥದ್ದೆಲ್ಲ ಆದಾಗ ಅವರು ತಮ್ಮ ಸ್ವಯ ತಮ್ಮ ಸಿಬ್ಬಂದಿಗಳನ್ನು ಸ್ವಲ್ಪ ನೇಮಿಸ್ಕೊಳ್ತಾರೆ. ಪೊಲೀಸರಿಂದ ಸಾಕಷ್ಟು ಇಷ್ಟು ಬೇಕು ಅಂತ ಮೊದಲೇ ನಿರೀಕ್ಷೆ ಮಾಡ್ಕೊಂಡು ಇಷ್ಟು ಸಂಖ್ಯೆ ಜನ ಬರ್ತಾರೆ, ಇಷ್ಟು ಸಂಖ್ಯೆ ಜನಕ್ಕೆ ಇಷ್ಟು ಪೊಲೀಸ್ ಬೇಕಾಗುತ್ತೆ, ಇಂಥದ್ದೆಲ್ಲ ಸಂಗತಿಗಳನ್ನ ಅವರು ಪೂರಾ ಯೋಜನೆ ಮಾಡ್ಕೊಂಡು ಮಾಡೋದ್ರಿಂದ ಇಲ್ಲ ಅವ್ರದ್ದು ತಪ್ಪು ಇದೆ ಇದೆ ಇಲ್ಲ ಅಂತ ಹೇಳಕ್ಕಾಗಲ್ಲ, ತಪ್ಪು ಇದೆ ಇಲ್ಲಿ. ಅವರು ಕೂಡ ಸಾಮೂಹಿಕವಾಗಿ ಅವರು ಹೊಣೆಗಾರರು. ಆ ರಾಜಕಾರಣಿಗಳ ಪಾತ್ರ ಏನಾಗಾದ್ರೆ, ಯಾಕಂದ್ರೆ ಅವತ್ತು ಸ್ಟೇಜ್ ಅಲ್ಲೆಲ್ಲ ಕಾಣಿಸ್ಕೊಂಡ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಎಚ್ ಎಲ್ ವಿಮಾನ ನಿಲ್ದಾಣಕ್ಕೆ ಹೋಗಿದ್ರು. ವಿಶೇಷ ವಿಮಾನದಲ್ಲಿ ಏನು ಆರ್ ಸಿ ಬಿ ಟೀಮ್ ಅಹಮದಾಬಾದ್ ಇಂದ ಬಂದು ಇಲ್ಲಿ ಇಳಿದಾಗ ಡಿ ಕೆ ಶಿವಕುಮಾರ್ ಹೋಗಿ ಅವರಿಗೆ ಕನ್ನಡ ಮತ್ತು ಆರ್ ಸಿ ಬಿ ಎರಡು ಫ್ಲಾಗ್ ಅನ್ನು ಕೊಟ್ಟು ಅವರ ಮುಂದೆ ಅದೇನೋ ಬಸ್ ಬರ್ತಿದ್ರೆ ಸ್ವಲ್ಪ ಮುಂದೆ ಅವರು ಇದರಲ್ಲಿ ಬಂದವರು, ಇಲ್ಲಿ ಬೆಂಗಳೂರು ಚಿನ್ನಸ್ವಾಮಿ ಸಾರಿ ನಮ್ಮ ವಿಧಾನಸೌಧಕ್ಕೆ ಬಂದವರು. ಅವರು ಯಾವುದೇ ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ಒಂದು ಅನುಮಾನ ಸಹಜವಾಗಿ ಈಗ ಈ ವರದಿ ಈಗ ವರದಿಯನ್ನು ಅವರು ಏನು ಸ್ವೀಕರಿಸಿ ಆ ಆದ್ಮೇಲೆ ಖಂಡಿತವಾಗಿ ಬರುತ್ತೆ ವಿಜಯ್.
ಸುಖೇಶ್, ಇದಕ್ಕೆ ಅದೇ ಖಂಡಿತವಾಗ್ಲೂ ಈ ವಿಚಾರ ಮತ್ತು ಈ ರೀತಿ ಪ್ರಶ್ನೆಗಳು ಸಹಜವಾಗಿ ಸಾರ್ವಜನಿಕರಲ್ಲಿ ಮೂಡ್ತಾ ಇರುವಂತದ್ದು. ಮತ್ತೆ ಈಗ ಇಲ್ಲಿ ಪ್ರಶ್ನೆ ಉದ್ಭವ ಆಗಿರುವಂತದ್ದು, ಈಗೇನು ನ್ಯಾಯಮೂರ್ತಿಗಳಾದಂತ ಜಾನ್ ಮೈಕಲ್ ಕುರ್ನಾ ಅವರು ಕೊಟ್ಟಿರುವಂತ ವರದಿಯಲ್ಲಿ, ಆ ವರದಿ ಬಗ್ಗೆ ನಮ್ದು ಯಾವ್ದು ಕೂಡ ಆಕ್ಷೇಪ ಇಲ್ಲ. ಅವ್ರು ಕೊಟ್ಟಿರುವಂತದ್ದು ಹೇಳಿದರೆ ಕಾರಣಕರ್ತರು ಯಾರಾಗಿದ್ದು ಆಗ್ಲೇ ಹೆಸರು ಹೇಳಿದ ರೀತಿಯಲ್ಲಿ ಕೂಡ ದುರ್ಘಟನೆಗೆ ಈ ಇಂಥವ್ರ ಕಾರಣ ಆಗಿರುವಂತದ್ದು, ಇಂಥವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು ಅಂತ ಹೇಳಿರುವಂತದ್ದು. ಪ್ರಶ್ನೆ ಉದ್ಭವ ಆಗುವಂಥದ್ದು ನೀವು ಹೇಳಿದ ರೀತಿಯಲ್ಲಿ ಅಂದ್ರೆ ಈಗ ಸರ್ಕಾರದಿಂದ ಆಗಿರುವಂತಹ ಡಿ ಕೆ ಶಿವಕುಮಾರ್ ಇರ್ಬೋದು ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು ಅಥವಾ ಬೇರೆ ಬೇರೆ ಯಾರು ಇಂಥವ್ರ ಕಾರಣ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಈ
ಇಲ್ಲ ಸಾರ್ವಜನಿಕರ ಪ್ರಶ್ನೆ ಆಗುತ್ತೆ, ಪ್ರಶ್ನೆ ಆಗುತ್ತೆ.
ಪ್ರಶ್ನೆ ಮತ್ತೆ ಆ ಜೊತೆಯಲ್ಲಿ ಇವ ಇವು ಕೊಟ್ಟಿರುವಂತ ವರದಿಯಲ್ಲಿ ಇವರ ಪಾತ್ರ ಏನಿತ್ತು ಅಥವಾ ಇವ್ರನ್ನೇನಾದ್ರು ಕೂಡ ಮಾಹಿತಿ ತೆಗೆದುಕೊಂಡ್ರ? ಯಾಕೆ ಅಂತಂದ್ರೆ ಈಗ ಅಧಿಕೃತ ಟ್ವೀಟ್ ಅನ್ನ ಮಾಡಿದ್ರು ಮುಖ್ಯಮಂತ್ರಿಗಳು. ಅದಾದ ಬಳಿಕ ಡಿ ಕೆ ಶಿವಕುಮಾರ್ ಅಲ್ಲಿಂದ ಹೋಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಸಂಬಂಧಪಟ್ಟಂತೆ ಅಲ್ಲಿಗೆ ಹೋಗಿದ್ರು. ಇವರ ಪಾತ್ರ ಇಲ್ಲ ಅಂದ್ರೂ ಕೂಡ ಹಾಗಾದ್ರೆ ಇವ್ರು ಹೋಗಿದ್ದು ಸಂಬಂಧಪಟ್ಟಂತೆ ಅದಕ್ಕೂ ಏನು ಈ ಘಟನೆ ಸಂಬಂಧಪಟ್ಟಂತೆ ಯಾಕೆ ಹೋದ್ರು ಅಥವಾ ಅಲ್ಲಿ ಸಂಬಂಧಪಟ್ಟಂತೆ ಇವ್ರನ್ನೇನಾದ್ರು ವಿಚಾರಣೆ ಮಾಡಿದ್ರ, ಇವೆಲ್ಲವೂ ಕೂಡ ಪ್ರಶ್ನೆ ಉದ್ಭವ ಆಗುತ್ತೆ. ಮತ್ತೆ ಇದೇ ಪ್ರಶ್ನೆಯನ್ನ ಸುಖೇಶ್ ಇವತ್ತು ಸಚಿವ ಸಂಪುಟ ಸಭೆಯ ಮುಗಿದ ಬಳಿಕ ಎಚ್ ಕೆ ಪಾಟೀಲ್, ಕಾನೂನು ಸಚಿವರಂತ ಎಚ್ ಕೆ ಪಾಟೀಲ್ ಅವರು ಪತ್ರಿಕಾಗೋಷ್ಠಿ ಕೊಟ್ಟರು.
ಹ್ಮ್
ಈ ಪ್ರಶ್ನೆ ಎದುರಾಯ್ತು. ಅಂದ್ರೆ ಇನ್ನೊಂದು ಅದಕ್ಕಿಂತ ಮುಂಚೆ ಒಂದು ಬಹಳ ಪ್ರಮುಖವಾದ ಘಟನೆ ಅಂತಂದ್ರೆ ಎಸ್ ಕೆ ಗೋವಿಂದರಾಜು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿದ್ದಂತ ಗೋವಿಂದರಾಜು ಅವರು ಈ ಘಟನೆ ಆದ ಬಳಿಕ ಅವ್ರನ್ನ ಆ ಹುದ್ದೆಯಿಂದ ತೆಗೆದ್ರು.
ರಾಜಕೀಯ ಕಾರ್ಯದರ್ಶಿ. ಹೌದು
ಅಲ್ಲಿ ಅರ್ಥ ಏನಂದ್ರೆ ಅವ್ರದ್ದು ಕೂಡ ಲೋಪ ಇದೆ ಅಂತ.
ಹೌದು ಹೌದು
ಅಂದ್ರೆ ಅವ್ರ ಪಾತ್ರ ಏನು ಅಂದ್ರೆ ಸರ್ಕಾರಕ್ಕೆ ಈ ತರ ಆಯೋಜನೆ ಮಾಡಿ ಅಂತ ಸರ್ಕಾರ ಹೇಳಿದ್ದಂಥದ್ದು ಸರ್ಕಾರ ಹೇಳಿದ್ರ ಅಂದ್ರೆ ಸರ್ಕಾರ ಹೇಳಿದ್ರೆ ಅವ್ರದ್ದು ಕೂಡ ತಪ್ಪಿರುತ್ತೆ, ಇವೆಲ್ಲವೂ ಕೂಡ ಬರುತ್ತೆ.
ಹೌದು
ಪ್ರಶ್ನೆ ಇವಾಗ ನೀವು ಅಧಿಕಾರಿಗಳದ್ದು ಮತ್ತೆ ನಾಲ್ಕು ಸಂಸ್ಥೆಗಳ ವಿರುದ್ಧ ಕ್ರಮ ಕೈಗೊಂಡಿದ್ದೀರಾ, ಓಕೆ. ಆ ಗೋವಿಂದರಾಜದ್ದು ಪಾತ್ರ ಏನಿದೆ, ಅವ್ರದ್ದೇನೋ ತನಿಖೆ ಮಾಡ್ಲಾಯ್ತಾ ಅಂತ ಕೇಳಿದ್ರಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ, ಉತ್ತರ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಕಪ್ಪುಗೋಗಿ ಮುತ್ತಿಕ್ಕದ್ರಲ್ವಾ ಡಿ ಕೆ ಶಿವಕುಮಾರ್ ಅವರು, ಸೊ ಈ ಸಂಬಂಧಪಟ್ಟಂತೆ ಸಾಕಷ್ಟು ಟೀಕೆ ವ್ಯಕ್ತ ಆಯ್ತು. ಅವರು ಇದ್ರ ಸಂಬಂಧಪಟ್ಟಂತೆ ಕೇಳಿ ಇದೇ ಪ್ರಶ್ನೆ ಇದೇ ಪ್ರಶ್ನೆ ಕೂಡ ಎದುರಾಯ್ತು, ಅದಕ್ಕೆ ಉತ್ತರ ಕೊಡ್ಲಿಲ್ಲ.
ಹೌದು ಹೌದು
ಸೊ ಇವೆಲ್ಲ ಆದಾಗ ಅವ್ರು ಕೊನೆಗೆ ಎಚ್ ಕೆ ಪಾಟೀಲ್ ಒಂದು ಮಾತನ್ನ ಹೇಳಿದ್ರು, ಇಲ್ಲ ಅದು ಕ್ಯಾಬಿನೆಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರು, ಉಳಿದಿದ್ದು ವರದಿ ಕೊಡ್ತೀವಿ ಅಂತ ನೀವು ನೋಡಿ ಅಂತ ಸುಮ್ಮನೆ. ಅಂದ್ರೆ ಅಲ್ಲಿ ಒಂದ್ ರೀತಿಯಲ್ಲಿ ಅವರು ಆ ಪ್ರಶ್ನೆ ಉತ್ತರ ಕೊಡಲಾಗದೆ ಕೂಡ ಒಂದ್ ರೀತಿಯಲ್ಲಿ ಎಸ್ಕೇಪ್ ಆದ್ರು.
ಹೌದು
ಅದು ಅವ್ರದ್ದು ತಪ್ಪಲ್ಲ. ಮತ್ತೆ ಇನ್ನೊಂದು ಸರ್ಕಾರ ನೇಮಿಸಿದಂತಹ ಆಯೋಗ ಸರ್ಕಾರದ ವಿರುದ್ಧ ವರದಿ ಕೊಡ್ತಾರೆ ಅನ್ನೋದು ಭಾವಿಸೋದು ಕೂಡ ಒಂದ್ ರೀತಿಯಲ್ಲಿ ಅದು ಆಗಲ್ಲ. ಒಂದ್ ವೇಳೆ ಉತ್ತರ ಕೊಟ್ಟರು ಕೂಡ ಆ ವರದಿ ಮಂಡನೆ ಆಗೋದಿಲ್ಲ, ಅಂಗೀಕಾರ ಆಗೋದಿಲ್ಲ. ಸೊ ಇದು ಇರುವಂತದ್ದು. ಈಗ ಈ ಪ್ರಶ್ನೆ ಉದ್ಭವ ಈಗ ಒಂದು ಸಾರಿ ರಾಜಕಾರಣಿ ಪಾತ್ರ ಇಲ್ಲ ಅಥವಾ ಪಾತ್ರ ಇದ್ರು ಕೂಡ ಇವರು ಅದನ್ನ ನಮೂದು ಮಾಡಿಲ್ಲ ಅನ್ನುವಂಥದ್ದು ಸಾರ್ವಜನಿಕ ಪ್ರಶ್ನೆ ಉದ್ಭವ ಆಗುತ್ತೆ, ನಂತರ ಪಬ್ಲಿಕ್ ಡೊಮೈನ್ ಬಂದೇ ಬರುತ್ತೆ.
ಹೌದು
ಈಗ ಇಶ್ ಇವರ ವಿರುದ್ಧ ಕ್ರಮ ಅಂತ ಆದ ನಂತರ ಈಗ K C A, D N A, R C B ಮತ್ತೆ ಇವರ ಅಧಿಕಾರ ಅಂದ್ರೆ ಅವರ ಒಂದು ಸಂಸ್ಥೆ ಮಾಜಿ ಅಧ್ಯಕ್ಷರು ಹೆಸರು ಅವ್ರೆಲ್ಲ ಹೇಳುತ್ತಿಲ್ಲ, ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು. ಅವ್ರಿಗೊಂದು ರೀತಿಯಲ್ಲಿ ಸಂಕಷ್ಟ ಆಗುತ್ತಲ್ಲ ಈಗ.
ಹೌದು. ಈಗ ಅವರಿಗೆ ಸಂಕಷ್ಟ ಒಂದು ಬದಿಗಿಡೋಣ, ಅದಕ್ಕಿಂತ ಮೊದಲು ನಾನು ಬೇರೆ ವಿಚಾರ ಬಗ್ಗೆ ಮಾತಾಡ್ತೀನಿ. ಆದ್ರೆ ಅದು ಸಂಕಷ್ಟ ಹೌದು. ಆದ್ರೆ ಈಗ ನಾವೇನು ಈಗ ಇವರ ಹೊಣೆಗಾರಿಕೆ ಇಲ್ವಾ ಅಂತ ಕೇಳ್ತಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೇಳೋದಿದ್ರೆ ಈಗ ಇಲಾಖಾ ತನಿಖೆಯ ಬಗ್ಗೆ ಶಿಫಾರಸಿದೆ. ಈ ನಾವು ಅವರೇನು ಎಚ್ ಕೆ ಪಾಟೀಲ್ ಅವರು ವರದಿ ಓದ್ಕೊಳ್ಳಿ ಅಂದ್ರೆ ವರದಿಯನ್ನು ನೋಡಿದೆವು. ಇಲಾಖೆ ಯಾರು ನೀವು ಐದು ಅಧಿಕಾರಿಗಳ ಹೆಸರು ಹೇಳಿದ್ರಿ, ಆಲ್ರೆಡಿ ಅವರು ಅಮಾನತಾಗಿದ್ದಾರೆ.
ಹಾ, ಪೊಲೀಸ್ ಅಧಿಕಾರಿಗಳು.
ಆದ್ರೂ ಈ ಐದು ಅಧಿಕಾರಿಗಳನ್ನ ಇಂಡಿಪೆಂಡೆಂಟ್ ಆಗಿ ಎಂ ಎಲ್ ಎ ಇದ್ದವ್ರು ಅಲ್ವಲ್ಲ, ಸರ್ಕಾರದ ಅಂಡರ್ಲಿ ಬರ್ತಿದ್ದವ್ರು ತಾನೆ. ಈಗ ಈಗ ಈ ಇಲಾಖೆ ಇವರು ಸರ್ಕಾರಕ್ಕೆ ಅಥವಾ ಯಾರು ಸಿ ಎಂಗೋ ಅಥವಾ ಡಿ ಸಿ ಎಂಗೋ ಯಾರಿಗೆ ಮಾಹಿತಿ ಕೊಡೋದು ಸ್ವಯಂ ನಿರ್ಧಾರ ತಗೊಳ್ಳೋರು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ, ನಮ್ಮ ವ್ಯವಸ್ಥೆಯಲ್ಲಿ ಸಾಧ್ಯ ಇಲ್ಲ. ಯಾವ್ದೋ ಪೊಲೀಸ್ ರಾಜ್ಯದಲ್ಲಿ ಆದ್ರೆ ಹೇಳ್ಬೋದು, ಪೊಲೀಸ್ ರಾಜ್ಯ ಇದು, ಪೊಲೀಸರೇ ಇಲ್ಲ ಫೈನಲ್, ಪೊಲೀಸ್ ಡಿಸೈಡ್ ಮಾಡಿದ್ದ final, commissioner I G D D G P decide ಮಾಡಿದ ಫೈನಲ್, ಹಂಗಿಲ್ಲ ನಮ್ಮ ನಮ್ಗೆ ಗೊತ್ತಿದೆ ಅದು. ಯಾಕಂದ್ರೆ ಸಣ್ಣ ಒಬ್ಬ ಸಾರ್ವಜನಿಕ ಸಾಮಾನ್ಯ ವ್ಯಕ್ತಿಗೆ ಗೊತ್ತಿದೆ ಇಲ್ಲಿ ರಾಜಕಾರಣಿಗಳ ಮತ್ತೆ ಪೊಲೀಸ್ ಇಲಾಖೆ ಜೊತೆ ಜೊತೆ ಕೆಲಸ ಮಾಡ್ತಾರೆ, ರಾಜಕಾರಣಿ ಮತ್ತೆ ಸರ್ಕಾರ.
ಮತ್ತೆ ಅವತ್ತು ಕಾರ್ಯಕ್ರಮ ಇದು ಪೂರಕವಾಗಿ ಇಡೀ ಕಾರ್ಯಕ್ರಮ ಆರ್ ಸಿ ಬಿ ವಿಜಯೋತ್ಸವ ಅನ್ನೋಕ್ಕಿಂತ ಒಂದ್ ರೀತಿಯಲ್ಲಿ ಸರ್ಕಾರ ರಾಜಕಾರಣಿಗಳ ಕಾರ್ಯಕ್ರಮ ರೀತಿಯಲ್ಲಿ ಕೂಡ ತುಂಬಿದಾಗಿತ್ತು.
ಹೌದು ಹೌದು
ಸ್ಟೇಜ್ ಅಲ್ಲಿ ರಾಜಕಾರಣಿ ಮಕ್ಕಳು ಮತ್ತೆ ಅವರ ಮೊಮ್ಮಕ್ಕಳು, ಇಡೀ ಸಚಿವ ಸಂಪುಟ ಸಭೆ ಇಲ್ಲಿ ಬರುವಂತದ್ದು ಇವೆಲ್ಲ ಕೂಡ ಆಗಿತ್ತು.
ಹೌದು
ಆ ರೀತಿ ಒಂದು ಮಾರ್ಪಾಟಾಗಿತ್ತು.
ಹೌದು, ಅದೇ ಅದಕ್ಕಿಂತಲೂ ಹೌದು, ಅದು ಸತ್ಯನೇ. ಜೊತೆಗೆ ಈಗ ಪೊಲೀಸ್ ಇಲಾಖೆಯವರು ಅದನ್ನ ಹೇಳಿರ್ತಾರೆ, ಇಂಥ ಒಂದು ಕಾರ್ಯಕ್ರಮ ಆಗ ಆಗ್ತಾ ಇದೆ, ಈ ಕಾರ್ಯಕ್ರಮ ಅವ್ರ ಮಾಹಿತಿ ಬಂದ್ ಅವರಿಗೆ ಅನುಮತಿಗೆ ಬಂದಾಗ ಇಷ್ಟು ದೊಡ್ಡ ಕಾರ್ಯಕ್ರಮ ಆದಾಗ ಅದನ್ನ ಅವರು ಹಂಡ್ರೆಡ್ ಪರ್ಸೆಂಟ್ ಡಿಸ್ಕಸ್ ಮಾಡದೆ ಏಕಾಏಕಿ ಮಾಡೋ ಮಾಡಿ ನೀವು ಮಾಡಿ ಹಂಗೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಅಲ್ಲಿ ಮಾಹಿತಿ ಇರ್ಬೇಕು.
ಹಾ, ಅದಕ್ಕೆ ಪೂರ್ ಅದಕ್ಕೆ ಪೂರಕವಾಗಿ ವಿಧಾನಸೌಧದ ಡಿ ಪಿ ಆರ್ ಸೆಕ್ರೆಟರಿ ಬರೆದಂತ ಪತ್ರ ಲೀಕ್ ಆಯ್ತು.
ಹೌದು, ಹಾ ಹೌದು
ಆ ಸಂದರ್ಭದಲ್ಲಿ ಅವರು ಇಂಥದ್ದು ಕಾರ್ಯಕ್ರಮಕ್ಕೆ ಏಕಾಏಕಿ ನಾವು ಈ ತರ ಬಂದೋಬಸ್ತ್ ಕೊಡಕ್ಕಾಗೋದಿಲ್ಲ, ಮುಂದೂಡ್ಬೇಕು ಕಾರ್ಯಕ್ರಮ ಸಂಬಂಧಪಟ್ಟಂತ ಕೂಡ ಆಯ್ತು. ಮತ್ತೆ ಅದೇ ರೀತಿ ಕೂಡ ಏನು ಪ್ರಮುಖರಾಗಿದ್ದ ಕೇಂದ್ರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ವಿಜಯೇಂದ್ರ ಇವರೆಲ್ಲ ಪತ್ರಿಕಾಗೋಷ್ಠಿ ನಡೆಸಿ ಏನೇನು ದಯಾನಂದ ಅವರು ಅಂದ್ರೆ ಆಗ ಕಮಿಷನರ್ ಅವರು ಈ ಕಾರ್ಯಕ್ರಮ ಮಾಡಕ್ ಬರೋದಿಲ್ಲ, ಮುಂದಕ್ಕೆ ಹಾಕಿ ನೆಕ್ಸ್ಟ್ ಸಂಡೇಗೆ ಅಂತ ಹೇಳಿರುವಂತದ್ದು ಅವೆಲ್ಲ ಕೂಡ ಅವ್ರು ಮಾಹಿತಿ ಬಹಿರಂಗ ಪಡಿಸಿದ್ರು.
ಹೌದು ಹೌದು
ಅಂದ್ರೆ ಅದರ ಅರ್ಥ ಅಧಿಕಾರಿಗಳು ಬೇಡ ಅಂತ ಹೇಳಿದ್ರು ಕೂಡ ಸರ್ಕಾರ ಒತ್ತಡ ಏನ್ ಮಾಡಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟ ಗೊತ್ತಾಯ್ತು.
ಅದೇ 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 ಅದನ್ನೇ ಈಗ ಪ್ರಶ್ನೆ ಬರೋದು ಅದನ್ನೇ. ಈಗ ನಾವು ಇವರ ಕುನ್ಹಾ ಅವರ ವರದಿಯನ್ನು ಸಂಶಯ ಪಡೋದಕ್ಕಿಂತಲೂ ವರದಿಯ ಮೂಲಕ ಇವರು ತಾವು ರಕ್ಷಣೆ ಪಡ್ಲಿಕ್ಕೆ ಟ್ರೈ ಪ್ರಯತ್ನ ಪಡ್ತಿದ್ರು. ಸಾರ್ವಜನಿಕರ ಪ್ರಶ್ನೆ ಆಗಿರ್ತದ. ಈಗ ಇವರು ಈಗ ಹೇಳ್ಬಹುದು, ಬಟ್ ಆ ಒಂದು ಅನುಮಾನ ತಲೆಯಲ್ಲಿ ಖಂಡಿತ ಉಳಿತದೆ. ಯಾಕಂದ್ರೆ ಎಲ್ಲಾ ನೇರವಾಗಿ ಕಂಡಿದ್ದು ಟಿವಿ ಮೂಲಕ, ಸೋಷಿಯಲ್ ಮೀಡಿಯಾದ ಮೂಲಕ ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ರೆ, ಈ ವಿಜಯೋತ್ಸವದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿ ನಾವು ಮೂಲತಃ ಕಂಡಿರೋದು. ಮತ್ತು ಪೊಲೀಸ್ ಇಲಾಖೆ ಇವರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಸಂಸ್ಥೆ, ಅತಿ ಪ್ರತ್ಯೇಕ ಸಂಸ್ಥೆ ಅಲ್ಲ.
ಹೌದು
ಇವರಲ್ಲಿ ನಮ್ಮ ಈ ವ್ಯವಸ್ಥೆಯಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸರ್ಕಾರದ ಅಂಡರಲ್ಲಿ ಬರ್ಬೋದು. ನೇಮಕ ಆಗ್ಬೇಕಾದ್ರೆ ಸರ್ಕಾರ ತಾನೆ. ಈ ಒಬ್ಬ ಕಮಿಷನರ್ ಆಗ್ಲಿ ಯಾರು ನೇಮಕ ಆಗ್ಬೇಕಾದ್ರೆ ಸರ್ಕಾರದ ಒಪ್ಪಿಗೆ ಇಲ್ಲದೆ ಎಲ್ಲೇ ಆಗ್ತಾರೆ ಅವರು.
ಹೌದು ನಿಜ.
ಅವರ ಅವರ ಆಮೇಲೆ ಅವರು ಇಂಡಿಪೆಂಡೆಂಟ್ ಆಗಿ ಅವ್ರು ಏನೋ ಕೆಲಸ ಕೆಲಸ ಮಾಡಲ್ಲ, ಇಂಡಿಪೆಂಡೆಂಟ್ ಅವಕಾಶ ಇದೆ ಅವರಿಗೆ. ಆದ್ರೆ ಇಂಥ ಕಾರ್ಯಕ್ರಮ ಆದಾಗ ಅವ್ರಿಗೆ ಮಾಹಿತಿ ಕೊಟ್ಟಿರ್ತಾರೆ, ಇವ್ರಿಗೆ ಗೊತ್ತಿದ್ದು ಆಗಿದ್ದು. ಹಾಗಾದ್ರೆ ಹಾಗಾದ್ರೆ ಅವರು ಯಾರೊಬ್ಬರ ಹೆಸರು ಇಲ್ಲ, ಏನೂ ಇಲ್ಲ ಅಂದಾಗ, ಸರ್ಕಾರದ ಪಾತ್ರನೇ ಇಲ್ಲ ಅಂದಾಗ ಇವರಷ್ಟು ಇಲಾಖೆ ತನಿಖೆ ಮಾಡಿ ಖಾಸಗಿಯವರನ್ನ ಇದು ಮಾಡಿ, ಖಾಸಗಿಯವರ ಭಾಗ ನಾನು ಹೇಳ್ತೀನಿ, ಅವರು ಇರ್ಬೋದು, ತಪ್ಪು ತಪ್ಪು ಇದೆ ಕೂಡ.
ಸರ್ಕಾರ ಪಾತ್ರನೇ ಇಲ್ಲ.
ಕೆಲವು ಆರ್ ಸಿ ಬಿ ಟೀಮ್ ಏನ್ ಮಾಡ್ತು ಅಂದ್ರೆ ಆ ಟೈಮಲ್ಲಿ ಮೊದಲ ದಿನನೇ ಟ್ವೀಟ್ ಮಾಡಿಸು ಮಾಡೋದು, ನಾಳೆ ಬೆಳಿಗ್ಗೆ ವಿಜಯೋತ್ಸವಕ್ಕೆ ಅಂತ. ಪರ್ಮಿಷನ್ ಕೇಳಿದ್ರೋ ಇಲ್ಲೋ ಗೊತ್ತಿಲ್ಲ ಪೊಲೀಸರ ಹತ್ರ, ಬಟ್ ಇದು ನಾಳೆ ವಿಜಯೋತ್ಸವ ಇದೆ, ಓಪನ್ ಟಾಪ್ ಬಸ್ ಅಲ್ಲಿ ಮೆರವಣಿಗೆ ಇದೆ ಅಂತ ಘೋಷಿಸ್ಬಿಟ್ರು. ಆರ್ ಸಿ ಬಿ ಫ್ಯಾನ್ಗಳು ಕೆರಳಿ ರೆಡಿ ಆಗ್ಬಿಟ್ರು. ಮಾರನೇ ದಿನ ಬೆಳಿಗ್ಗೆ ಮೋಸ್ಟ್ಲಿ ಏನಾಯ್ತು ಗೊತ್ತಿಲ್ಲ, ಆಡಳಿತಾತ್ಮಕ ಚರ್ಚೆಯಲ್ಲಿ ಇಲ್ಲ ಅಂತಂದ್ರು. ತಕ್ಷಣ ಆರ್ ಸಿ ಬಿ ಫ್ಯಾನ್ಸ್ ಗೊಂದಲ ಬಿಟ್ರು. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಇದೆ ಅಂದ್ರು, ವಿಧಾನಸೌಧದ ಮುಂದೆ ನೆರೆದ್ರು, ಎಲ್ಲ ಬಂದು ಜಮಾಯಿಸ್ಬಿಟ್ರು ಜನ. ಸ್ವಲ್ಪ ಹೊತ್ತಲ್ಲಿ ಇಲ್ಲ ಮೆರವಣಿಗೆ ಇದೆ ಅಂತ ಯಾರು ಹಾಕಿದ್ರು ಅಂತ ಗೊತ್ತಿಲ್ಲ, ಸ್ಟಿಲ್ ಟ್ವೀಟ್ ಮೂಲಕನೇ ಹಾಕಿರೋದು. ಹಾಗಾದ್ರೆ ಈ ಆಯೋಜಕರು ಮತ್ತು ಆರ್ ಸಿ ಬಿ ತಂಡ ಸೇರಿ ಮಾಡಿದೆ, ಏನು ಇಲ್ಲಿ ಇದೆ ಮೆರವಣಿಗೆ ಇದೆ ಅಂತೇಳಿ. ಬಟ್ ಆಗ್ಲಿಲ್ಲ, ಸೀದಾ ಬಸ್ಸಲ್ಲಿ ಹೋಗಿದ್ದಾರೆ, ಮುಚ್ಚಿದ ಬಸ್ಸಲ್ಲಿ ಹೋಗಿದ್ದಾರೆ. ಜನರ ಅಭಿಮಾನಿಗಳನ್ನ ಹಾದಿ ತಪ್ಪಿಸಿದಂತ. ಹಾಗಾಗಿ ಅವರ ಮೇಲೆ ಕ್ರಮ, ಹೌದು, ಈ ಎಲ್ಲ ಏನು ತಪ್ಪುಗಳು ನಮಗೆ ಮೇಲ್ನೋಟಕ್ಕೆ ಕಂಡಿರೋದ್ರಿಂದ ಅವರ ಮೇಲೆ ಕ್ರಮ ಕೈಗೊಂಡದ್ದು ಇವತ್ತಿನ ಶಿಫಾರಸುಗಳು ಸರಿ ಇದೆ. ಆದ್ರೆ ಉಳಿದ ತಪ್ಪು ತಪ್ಪು ಯಾಕಂದ್ರೆ ಸಂಪೂರ್ಣ ಹೊಣೆಗಾರಿಕೆಯನ್ನ ಒಂದು ಖಾಸಗಿ ಸಂಸ್ಥೆಯೋ ಅಥವಾ ಪೊಲೀಸ್ ನಾಲ್ಕು ಅಧಿಕಾರಿಗಳ ಮೇಲೆ ಹಾಕಿಬಿಟ್ರೆ ಈ ಇದು ನಮ್ಮ ಈ ಒಂದು ಸಮಾಜ ಜವಾಬ್ದಾರಿ ಅಂತ ಇರುತ್ತಲ್ಲ, ಸರ್ಕಾರದ ಜವಾಬ್ದಾರಿ ಅಂತ, ಅದನ್ನೇ ಯಾಕೆ ನಿರ್ವಹಿಸ್ಬೇಕು? ಈಗ ಅದನ್ನ ಯಾವ ಹೊಣೆಗಾರಿಕೆಯನ್ನು ಯಾರು ಒಪ್ಪಬೇಕು ಅನ್ನೋದೇ ಈ ಈಗ ವರದಿ ಈಗ ಇವರ ಏನ ಅದನ್ನ ಅವರ ಅದನ್ನ ಒಪ್ಪಿಗೆ ಕೊಟ್ಟರು ಅನುಮಾನ ಸಹಜವಾಗಿ ಬಂದಿದೆ ವಿಜಯ್. ಈಗ
ಖಂಡಿತ, ಯಾಕಂದ್ರೆ ಅದು ಸಾರ್ವಜನಿಕ ಪ್ರಶ್ನೆ ಕೂಡ ಆಗಿರುವಂತದ್ದು. ಮತ್ತು ಆ ಇನ್ಸಿಡೆಂಟ್ ಆದ ತಕ್ಷಣ ಮೊದಲ ಬಂದಿರುವಂತದ್ದು ಸರ್ಕಾರ ಯಾಕೆ ಆಯೋಜನೆ ಮಾಡ್ಬೇಕಾಯ್ತು, ಇಷ್ಟು ಉತ್ಸಾಹ ಯಾಕೆ ತೋರ್ಬೇಕಾಯ್ತು ಅನ್ನುವಂಥದ್ದು ಕೂಡ ಮೊದಲ. ಮತ್ತು ಅದಕ್ಕೆ ಪೂರಕವಾಗಿ ಸುಖೇಶ್, ಅಲ್ಲಿ ವಿಜಯೋತ್ಸವ ಸಂದರ್ಭದಲ್ಲಿ ಏನು ಕಾಲ್ತುಳಿತ ಘಟನೆ ಆದ ಬಳಿಕವೂ ಕೂಡ ಸ್ಟೇಡಿಯಂ ಅಲ್ಲಿ ಅದರ ಒಂದು ಸಂಭ್ರಮಾಚರಣೆ ಆಯ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಟ್ಟಿಗೆ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಅಂದ್ರೆ ಅಂದ್ರೆ ಅಷ್ಟರ ಮಟ್ಟಿಗೆ ಅದು ಸರ್ಕಾರದ ಪಾತ್ರ ಎಷ್ಟಿತ್ತು ಹೋಗಿದ್ದ.
ನಿಯಂತ್ರಣ ನಿಯಂತ್ರಣ ತಪ್ಪಿ ಮತ್ತೆ ಹೋಗಿತ್ತು, ಪಾತ್ರವಿತ್ತು, ನಿಯಂತ್ರಣ ತಪ್ಪಿ ಹೋಗಿತ್ತು.
ಸೊ ಅಷ್ಟು. ಮತ್ತೆ ಅದು ಆ ಅಂಶವನ್ನ ಯಾಕೆ ಉಲ್ಲೇಖ ಮಾಡ್ಲಿಲ್ಲ ಅನ್ನೋದು ಈಗ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಮತ್ತು ಜೊತೆಗೆ ಈಗ ಈ ವರದಿಯನ್ನ ಈಗ ಸರ್ಕಾರ ಅಂದ್ರೆ ಮತ್ತೊಂದು ನಾನು ಹೇಳಿದ ರೀತಿಯಲ್ಲಿ ಕೂಡ ಅದು ಸರ್ಕಾರ ನೇಮಕ ಮಾಡಿದಂತ ಆಯೋಗ ತನ್ನ ವಿರುದ್ಧ ವರದಿ ಕೊಟ್ರು ಕೂಡ ಕೊಡೋದಿಲ್ಲ, ಕೊಟ್ರು ಕೂಡ ಅದನ್ನ ಅಂಗೀಕಾರ ಮಾಡೋದಿಲ್ಲ ಅನ್ನೋದನ್ನು ಕೂಡ ಈ ಹಿಂದಿನ ಹಲವು ಘಟನೆಗಳನ್ನ ನೋಡ್ತಾ ಇರುವಂತದ್ದು. ಜೊತೆಗೆ ವೀಕ್ಷಕರೇ ನೋಡಿದ್ರಲ್ವಾ ಈಗ ಮತ್ತೆ ಮತ್ತೆ ಜೊತೆಗೆ ಬಹಳ ಪ್ರಮುಖವಾಗಿ ಈಗ ಪ್ರಶ್ನೆ ಉದ್ಭವ ಆಗಿರುವಂತದ್ದು, ಯಾಕೆ ಜನಪ್ರತಿನಿಧಿಗಳನ್ನ ಅಥವಾ ಸರ್ಕಾರದ ಹೊಣೆಗಾರಿಕೆಯಿಂದ ಪ್ರಶ್ನೆ ಮಾಡಿಲ್ಲ ಅಂತ, ಮುಂದೆ ಏನಾಗ್ಬೋದು ಅನ್ನೋದು ಕೂಡ ಕುತೂಹಲ ಇರುವಂತದ್ದು. ಹಾಗಾದ್ರೆ ಇವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿದ್ರೆ ಅರೆಸ್ಟ್ ಆಗ್ತಾರ, ಅಥವಾ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಅಥವಾ ಆರ್ ಸಿ ಬಿ ಮತ್ತೆ ಕೆ ಏನು K C A, R C B, D N A ಇವರ ವಿರುದ್ಧ ಯಾವ ರೀತಿ ಕ್ರಮ ಆಗ್ತಾರೆ? ಯಾಕಂದ್ರೆ ಕ್ರಿಮಿನಲ್ ಮೊಕದ್ದಮೆ ಅಂತಾನೆ ಹೇಳಿರುವಂತದ್ದು, ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆ ಅದು ಸಾಕಷ್ಟು ಒಂದು ಪ್ರಮುಖ ಆಗಿರುವಂತದ್ದು. ಹಾಗಾದ್ರೆ ಇವರು ಅರೆಸ್ಟ್ ಆಗ್ತಾರ ಅನ್ನುವಂಥದ್ದು. ಸುಖೇಶ್, ನೀವು ಈಗ ಕ್ರಮ ಕ್ರಿಮಿನಲ್ ಕೇಸ್ ಅಂತಂದ್ರೆ ಈಗ ಅರೆಸ್ಟ್ ಆಗ್ಲೇಬೇಕು ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡಬೇಕು. ಈಗ ಈಗಲಾದ್ರೂ ಕೂಡ ಇದರ ಒಂದು ತನಿಖೆ ವ್ಯಾಪ್ತಿ ಅಥವಾ ತನಿಖೆ ಇನ್ನಷ್ಟು ವೇಗ ಪಡ್ಕೊಳ್ಳುತ್ತಾ ಅನ್ನುವಂಥದ್ದು?
ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇದು ಇವರ ಮೇಲೆ ನೇರವಾಗಿ ಕ್ರಿಮಿನಲ್ ಕೇಸ್ ಆಯ್ತು ಅಂದ್ಮೇಲೆ ಅದು ತನಿಖೆ ಜೋರಾಗಿ ನಡೀತದೆ, ನಡೀಲೇಬೇಕು. ಯಾಕಂದ್ರೆ ಈಗ ಸಹಜವಾಗಿ ಅವರನ್ನ ಬಲಿಪಶು ಅಂತ ಹೇಳಕ್ಕೂ ಆಗಲ್ಲ, ಬಟ್ ಅವರನ್ನ ಬೊಟ್ಟು ಮಾಡಿ ಆಗಿದೆ ಅವ್ರ ಕಡೆ, ನೀವು ನಿಮ್ದೇ ತಪ್ಪು ಅಂತ ಬೊಟ್ಟು ಮಾಡಿ ಆಗಿದೆ. R C B team management ಇಂದ ಅವರ ಮೇಲೆ ಅರೆಸ್ಟ್ ಎಲ್ಲ ಆದ್ರು ಕಡೆ ಅವರು ಜಾಮೀನ್ ಮೇಲೆ ಸೋಸಲೆ ಅನ್ನೋ ವ್ಯಕ್ತಿ ಅವರು ಟೀಮ್ ಮ್ಯಾನೇಜರ್ ಆಗಿದ್ರು, ಅವರು ಅರೆಸ್ಟ್ ಆಗಿ ಆಮೇಲೆ ಜಾಮೀನಿನ ಮೇಲೆ ಹೊರಗೆ ಬಂದ್ರು.
ಹೌದೌದು, ಮತ್ತೆ ಬೇಗ
ಅದ್ ಅವರು ಒಂದ್ಸಲ ಬಂಧನಕ್ಕೆಲ್ಲ ಒಳಗಾಗಿದೆ, ಅವರ ಮೇಲೆ ಆಲ್ರೆಡಿ ಇದಾಗಿದೆ. ಈಗ ಸಂಪುಟದಲ್ಲೇ ಇದಾಗಿರೋದ್ರಿಂದ ಕ್ರಿಮಿನಲ್ ಕೇಸ್ ಆಗುತ್ತೆ, ಖಂಡಿತ ಅವ್ರಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಆರ್ ಸಿ ಬಿ ಹೌದು, ಅವರು ಕಾನೂನು ಹೋರಾಟ ಮಾಡ್ಲೇಬೇಕಾಗತ್ತೆ ಈಗ.
ಹೌದು, ಅಂದ್ರೆ ಒಂದು ಸಂಘರ್ಷ ಸಲ್ತಾರೆ.
ಮತ್ತೆ ಅವರು ಅವರು ತಪ್ಪಿತಸ್ಥರು ಅಂತ ಪ್ರೂವ್ ಆದ್ರೆ ಈ ಕೋರ್ಟ್ ತಗೊಳ್ಳುವ ನಿರ್ಣಯಗಳು ನಿಮ್ಮ ಅಥವಾ ದಂಡನೋ ಅಥವಾ ಅವರ ಬೇರೆ ರೀತಿಯ ಕೆಲವು ಅವರ ಏನು ಅಧಿಕಾರದ ಏನು ವ್ಯಾಪ್ತಿಗಳಿರ್ತವೆ ಅವರಿಗೆ ಈಗ ಓನಾಗಿ ಡಿಸಿಷನ್ ತಗೊಳ್ಳೋದು ಅಂತದ್ದು. ಆಕ್ಚುಲಿ ಇದರ ಇನ್ನೊಂದು ಇಂಪ್ಯಾಕ್ಟ್ ಹೇಳ್ತೀನಿ. ಯಾಕೆ ಇಲ್ಲಿ ಆರ್ ಸಿ ಬಿ ವಿಚಾರಕ್ಕೆ ಬಂದಾಗಲೂ I P L ಆಯೋಜಕರು ಇದಾದ್ಮೇಲೆ ಘಟನೆ ಆದ್ಮೇಲೆ B C C I actually main centre ಅದು I P L ಆಯೋಜಕರು ಅವರು, ಅದ್ರಲ್ಲಿ I P L ಒಂದು ವಿಭಾಗ ಅಷ್ಟೇ. ಅವರು ನಂತರದ ಸಭೆಯಲ್ಲಿ ಒಂದು ನಿರ್ಣಯ ಕೈಗೊಂಡು ಇನ್ನು ಮುಂದೆ ನೆಕ್ಸ್ಟ್ ಇಯರ್ ಇಂದ ಏನಾದ್ರು ಆ ವಿಜಯೋತ್ಸವ ಗೆದ್ದ ತಂಡ ವಿಜಯೋತ್ಸವ ಮಾಡ್ಬೇಕಿದ್ರೆ ಕೆಲವು ಪ್ರೋಟೋಕಾಲ್ಗಳನ್ನು, ಕೆಲವು ಮಾರ್ಗಸೂಚಿಗಳನ್ನ, ಎಸ್ ಒ ಪಿಗಳನ್ನ ರೆಡಿ ಮಾಡ್ತೇವೆ ಅಂತೇಳಿ ಅವರು ಆಲ್ರೆಡಿ ಇದು ಮಾಡಿದ್ದಾರೆ. ಅದೊಂದು ಭಾಗ. ಬಟ್ ಆ ರೀತಿಯಾಗಿ ತುಂಬಾ ಈ ಆರ್ ಸಿ ಬಿಗೆ ಸಂಕಷ್ಟ ಆಗುತ್ತೆ. ಚಿನ್ನಸ್ವಾಮಿ ಅವರು ಮತ್ತೆ ಕೆಲವು ಅವರ ಮೇಲೆ ಕೆಲವು ಕ್ರಮ ಆಗ್ಬೋದು, ಮತ್ತೆ ತಪ್ಪು ಬಂಧನ ಆಗ್ಬೋದು, ಅಲ್ಲಿಗ ಮತ್ತೆ ಬಂದ್ ಬಂಧಿಸ್ಬೇಕಾಗುತ್ತೆ, ಅವರನ್ನೆಲ್ಲ ಅವರು ವಿಚಾರಣೆ ನಡೆಸಬೇಕಾಗುತ್ತೆ, ಅದನ್ನು ದಾಖಲು ಮಾಡಬೇಕಾಗುತ್ತೆ. ಈ ತರದ ಪ್ರಕ್ರಿಯೆಗಳ ಹಂಡ್ರೆಡ್ ಪರ್ಸೆಂಟ್ ಅವರ ಮೇಲೆ ಆಗುತ್ತೆ. ಆ ಎಂಟರ್ಟೈನ್ಮೆಂಟ್ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಗೂ ಅದು ಹಿನ್ನಡೆ, ದೊಡ್ಡ ಹಿನ್ನಡೆ. ಯಾಕಂದ್ರೆ ಅದು ದೊಡ್ಡ ಸಂಸ್ಥೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳ ಆಯೋಜಿಸಿದ ಸಂಸ್ಥೆ. ಸುಮ್ಮನೆ ಒಂದು ಸಾರ್ವಜನಿಕವಾಗಿ ಒಂದು ಕೆಟ್ಟ ಇದರಿಂದ ಒಂದು ಕೆಟ್ಟ ಹೆಸರನ್ನು ಪಡ್ಕೊಂಡಂಗೆ ಆಯ್ತು ಆ ಸಂಸ್ಥೆಗೆ. ಅದು ಒಳ್ಳೆ ಫೇಮ್ ತಗೊಂಡಿರ್ತದೆ ಅದು ಸಾಕಷ್ಟು. ಈಗ ಅತ್ಯುತ್ತಮ ಕಾರ್ಯಕ್ರಮ ಆಯೋಜಕರು ಅಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಬೆಂಗಳೂರಲ್ಲಿ ಆಯೋಜಿಸ್ತಾರೆ, ಅರಮನೆ ಮೈದಾನದಲ್ಲಿ ಆಗುವಂತ ಬೃಹತ್ ಕಾರ್ಯಕ್ರಮಗಳು ಇರ್ತವೆ. ಅಂತ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಅವಕಾಶ ಪಡೆದಂತ ಸಂಸ್ಥೆ ಆಗಿತ್ತು ಅವರು. ಮತ್ತೆ ಇದೊಂದು ಸಣ್ಣ ಒಂದು ಕ್ರಿಮಿನಲ್ ಕೇಸ್ ಹಾಕೊಂಡು ಅದರ ಮೇಲೆ ಅದರ ಮೇಲೆ ಅದನ್ನ ಪರಿಹಾರ ಪಡಿಲಿಕ್ಕೆ, ಅದರಿಂದ ಮುಕ್ತಿ ಪಡಿಲಿಕ್ಕೆ ಅದಕ್ಕೊಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಅವರಿಗೂ ಬರುತ್ತೆ ವಿಜಯ.
ವೀಕ್ಷಕರೇ, ಇದು ನೋಡಿದ್ರೆ ಇದು ಏನು ಒಂದು ವಿಮರ್ಶೆ ಮತ್ತು ಜೊತೆಗೆ ಏನು ಇವತ್ತು ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಜಾನ್ ಮೈಕಲ್ ಕುನ್ಹಾ ಅವರು, ನ್ಯಾಯಮೂರ್ತಿಗಳಾದ ಜಾನ್ ಮೈಕಲ್ ಕುನ್ಹಾ ಅವರು ಕೊಟ್ಟಿರುವಂತಹ ವರದಿ ಸಂಬಂಧಪಟ್ಟಂತೆ ಸಮಗ್ರ ವಿಶ್ಲೇಷಣೆ ಜೊತೆಗೆ ಒಂದು ಏನು ಲೈವ್ ಅಪ್ಡೇಟ್ ಅನ್ನು ಕೊಟ್ಟಿರುವಂತದ್ದು. ವೀಕ್ಷಕರೇ, ಒಂದು ಸತ್ತವರ ಹನ್ನೊಂದು ಜನ ಇದಾರಲ್ಲ, ಅವರ ಕುಟುಂಬಗಳ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಿಜಕ್ಕೂ ಕೂಡ ಕಣ್ಣೀರು ಬರುತ್ತೆ. ಮತ್ತು ಸತ್ತವರನ್ನ ಮತ್ತು ವಾಪಸ್ ತರಕ್ ಆಗೋದಿಲ್ಲ, ದುರ್ಘಟನೆ ಆಗಿರುವಂತದ್ದು. ಆದ್ರೆ ಇದರ ಕಾರಣಕರ್ತರಾಗಿರೋ ಖಂಡಿತವಾಗ್ಲೂ ಕೂಡ ಶಿಕ್ಷೆ ಆಗಲೇಬೇಕು ಮತ್ತು ಅದ್ರಲ್ಲಿ ಯಾರು ಕೂಡ ತಪ್ಪಿಸ್ಕೊಳ್ಬಾರ್ದು ಅನ್ನುವಂಥದ್ದು ಕೂಡ ಎಲ್ಲರ ವಾದ ಆಗಿರುವಂತದ್ದು. ಫೆಡರಲ್ ಕರ್ನಾಟಕದ ಕೂಡ ಅದೇ ಅಭಿಪ್ರಾಯ ಆಗಿರುವಂತದ್ದು. ನೋಡ್ಬೇಕು, ಸರ್ಕಾರ ಈಗ ವರದಿಯನ್ನ ಅಂಗೀಕಾರ ಮಾಡಿರುವಂತದ್ದು, ಸಂಸ್ಥೆ ಖಾಸಗಿ ಸಂಸ್ಥೆಗಳ ವಿರುದ್ಧ ಕ್ರಮಕ್ಕೆ, ಕ್ರಿಮಿನಲ್ ಮೊಕದ್ದಮಕ್ಕೆ ನಿರ್ಧಾರ ಆಗಿರುತ್ತದೆ, ಅದ್ರ ಪ್ರಕಾರ ಯಾವ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಒಂದು ಭಾಗ. ಮತ್ತು ಸರ್ಕಾರ ಅಥವಾ ಜನಪ್ರತಿನಿಧಿಗಳ ಹೊಣೆಗಾರಿಕೆಯನ್ನು ಸಂಪೂರ್ಣವಾಗಿದ್ರಿಂದ ಹೊರಗಡೆ ಇಟ್ಟಿರುವಂತದ್ದು ಅದ್ರ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಈಗ ಸಾರ್ವಜನಿಕರ ಪ್ರಶ್ನೆಗೆ, ಸಾರ್ವಜನಿಕರ ವಿವೇಚನೆಗೆ ಬಿಡುವಂಥದ್ದು.
Thank you.